ತ್ರೈಲೋಕ್ಯ ಸಂಪದಾಲಕ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಾತಸ್ಮರಣೀಯ ಪಂಚ ಆಚಾರ್ಯರನ್ನು, ಬಸವಾದಿ ಪ್ರಮಥರನ್ನು, ಈ ರಾಷ್ಟ್ರವನ್ನು ಬೆಳಗಿರುವಂಥ ಎಲ್ಲ ಸಂತಮಾಂತರನ್ನು ಸ್ಮರಣೆ ಮಾಡಿ ಪವಿತ್ರವಾಗಿರುವಂತಹ ಶ್ರಾವಣ ಮಾಸದಲ್ಲಿ ನಾವು ನೀವೆಲ್ಲರೂ ಕೂಡಿಕೊಂಡು ಭಗವಂತನ ಚಿಂತನೆಯನ್ನು ಮಾಡುವಂಥೊಂದು ಸುಯೋಗ. ಭಾರತ ದೇಶ ಅಂದರೆ ಧರ್ಮಪ್ರಧಾನವಾಗಿರುವಂಥ ದೇಶ, ಸಂಸ್ಕಾರಕ್ಕೆ ಸಂಸ್ಕೃತಿಗೆ ಹೆಸರನ್ನು ಕೊಟ್ಟಿರುವಂಥ ದೇಶ ಅಂದರೆ ಅದು ಭಾರತ ದೇಶ. ಭಾರತ ದೇಶದಲ್ಲಿ ಸನಾತನ ಪರಂಪರೆಗೆ ಅನುಗುಣವಾಗಿ 12 ಮಾಸಗಳು. ಆ 12 ಮಾಸಗಳಲ್ಲಿ ಚಾತುರ್ಮಾಸ ಅಂದರೆ ಬಹಳ ಶ್ರೇಷ್ಠತೆಯನ್ನು ಹೊಂದಿರುವಂಥ ಅನೇಕ ಋಷಿಮುನಿಗಳು, ಯೋಗಿಗಳು, ತ್ಯಾಗಿಗಳು, ಶಿವಯೋಗಿಗಳನ್ನು ಚಾತುರ್ಮಾಸವನ್ನು ಅನುಷ್ಠಾನಕ್ಕಾಗಿ, ಭಕ್ತರ ಕಲ್ಯಾಣಕ್ಕಾಗಿ, ಭಕ್ತರ ಉದ್ಧಾರಕ್ಕಾಗಿ, ಈ ಜಗತ್ತಿನ ಶಾಂತಿತೆಗಾಗಿ ತಮ್ಮ ತಪವನ್ನು ಗೈಯುವಂತಹ ಚಾತುರ್ಮಾಸದೊಳಗೆ ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವೀಜ, ಕಾರ್ತೀಕ ಈ ಮಾಸಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಶಿವನ ಪೂಜೆಗೆ, ಶಿವನ ಜಪತಪಕ್ಕೆ, ಶಿವನನ್ನು ಕುರಿತು ಚಿಂತನೆ ಮಾಡೋದಕ್ಕಾಗಿ ಅಭಿಷೇಕ, ಅನೇಕ ಪೂಜಾದಿಗಳನ್ನು ಮಾಡೋದಕ್ಕಾಗಿ ಋಷಿಮುನಿಗಳನ್ನು ಅದರೊಳಗೆ ಆಯ್ದುಕೊಂಡಿರುವಂಥ ಮಾಸ ಅಂದರೆ ಅದು ಶ್ರಾವಣ ಮಾಸ. ಈ ಪವಿತ್ರವಾಗಿರುವಂಥ ಶ್ರವಣ ಮಾಸದೊಳಗೆ ಅನೇಕರು ಜಪ, ತಪ, ಅನುಷ್ಠಾನ ಇತ್ಯಾದಿ ಪೂಜೆಗಳನ್ನು ಹಮ್ಮಿಕೊಂಡಿರ್ತಾರೆ. ಇವತ್ತು ನಮ್ಮ ಎಲ್ಲರೂ ಅದರಲ್ಲೂ ವಿಶೇಷವಾಗಿ ವೀರಶೈವ ಧರ್ಮ ಅಂತಂದರೆ ಇದು ಶಿವ ಜೀವ ಐಕ್ಯ. ಶಿವನ ಹೊರತು ಜೀವ ಇಲ್ಲ, ಶಿವನ ಜೀವನ ಬಿಟ್ಟು ಶಿವ ಇಲ್ಲ. ಆತ್ಮ ಇವು ಮೂರರ ಸಂಗಮನೇ ವೀರಶೈವ ಧರ್ಮ. ಅದಕ್ಕಾಗಿ ವೀರಶೈವರಾದವರು ಇಷ್ಟಲಿಂಗ ಪೂಜೆಯನ್ನು ಮಾಡುತ್ತಾ ಶಿವಯೋಗ ಸಾಧನೆ ಮಾಡುವಂಥದ್ದು ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಅನೇಕ ಪೂಜ್ಯರು ಶ್ರಾವಣ ಮಾಸದೊಳಗೆ ತಮ್ಮ ಅನುಷ್ಠಾನವನ್ನು, ಅನುಷ್ಠಾನ ಅಂತಂದರೆ ವೀರಶೈವ ಧರ್ಮದೊಳಗೆ ಇನ್ನಿತರ ಬೇರೆ ಬೇರೆ ಧರ್ಮದೊಳಗೆ ಅನುಷ್ಠಾನ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಆದರೆ ವೀರಶೈವರಿಗೆ ಅನುಷ್ಠಾನ ಅಂತಂದರೆ ಅದು ಶಿವಯೋಗ. ಶಿವಯೋಗ ಅಂತಂದರೆ ಇಷ್ಟಲಿಂಗ ಪೂಜೆ. ಈ ಇಷ್ಟಲಿಂಗ ಪೂಜೆಯನ್ನು ಸಾಕ್ಷಾತ್ ಶಿವನನ್ನೇ ಪೂಜೆ ಮಾಡೋದು ಇದು ವೀರಶೈವ ಧರ್ಮ.
ಶಿವ ಬೇರೆ ಅಲ್ಲ, ಜೀವ ಬೇರೆ ಅಲ್ಲನ್ನು ಪೂಜೆ ಮಾಡುವುದೇ ಈ ವೀರಶೈವ ಧರ್ಮ. ಇಷ್ಟಲಿಂಗಂ ಇದಂ ಸಾಕ್ಷಾತ್ ಅನಿಷ್ಟ ಪರಿಹಾರ ಅಂತ ತಿಳ್ಕೊಂಡು ಸಿದ್ಧಾಂತ ಶಿಖಾಮಣಿಗಳು ಹೇಳ್ಕೊಂಡು ಬಂದಿದ್ದಾರೆ. ಯಾರು ಇಷ್ಟಲಿಂಗ ಧಾರಣೆ ಮಾಡಿಕೊಂಡು ಆ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾರಲ್ಲ, ಇಷ್ಟಾರ್ಥ ಸಿದ್ಧಿಗಳನ್ನು ಸಾಧಿಸುವಂಥ ಶಕ್ತಿ ಆ ಲಿಂಗದೊಳಗಿದೆ. ಅದರಲ್ಲೂ ವಿಶೇಷವಾಗಿ ಶ್ರಾವಣ ಮಾಸದೊಳಗೆ ಬಹಳಷ್ಟು ಜನ 12 ತಿಂಗಳು ಯಾರು ಲಿಂಗ ಪೂಜೆನೇ ಮಾಡೋದಿಲ್ಲ, ಅವರು ಶ್ರಾವಣ ಮಾಸದೊಳಗೆ ಒಂದು ತಿಂಗಳಾದರೂ ಪರವಾಗಿಲ್ಲ ಲಿಂಗ ಪೂಜೆ ಮಾಡ್ಕೋಬೇಕನ್ನೋದು ಕೆಲವು ಪರಂಪರೆ. ಆದರೆ ವೀರಶೈವ ಧರ್ಮ ಪರಂಪರೆಯಲ್ಲಿ ಒಂದು ಸಲ ಜಗತ್ ಗುರುವಿನ ಕಡೆ ದೀಕ್ಷೆಯನ್ನು ಪಡ್ಕೊಂಡ್ರೆ ಅದು ಮೋಕ್ಷ ಆಗುವವರೆಗೂ ಕೂಡ ಪೂಜೆಯನ್ನು ಬಿಡಬಾರ್ದು ಅನ್ನೋದೊಂದು ನಿಯಮ ಇದೆ. ಆದರೂ ಕೆಲವು ಜನ ಈ ಲಿಂಗ ಪೂಜೆಯನ್ನು ಮಾಡುತ್ತಾ ಶ್ರಾವಣದೊಳಗೆ ಒಂದು ತಿಂಗಳಾದರೂ ಮಾಡಬೇಕಂತ ಅನೇಕ ಹಳ್ಳಿಗಳಲ್ಲಿ ನಾವು ನೋಡ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತು ಶ್ರಾವಣದ ಪ್ರಾರಂಭದ ದಿನ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಶಟಸ್ಥಲವೇ ಆತ್ಮ ಅಂತ ತಿಳ್ಕೊಂಡು, ಅಂದರೆ ಅಷ್ಟಾವರಣ ಅಂತಂದರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ನಾವೆಲ್ಲ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿದ ನಂತರ, ಅಭಿಷೇಕ ಮಾಡಿದ ನಂತರ ನಮಗೆ ತೀರ್ಥ ಪ್ರಸಾದವನ್ನು ಕೊಡ್ತಾರೆ. ಆದರೆ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸ, ಎನ್ನ ಕಾಲೇ ಕಂಬ ಅಂತ ತಿಳ್ಕೊಂಡು ಅಣ್ಣ ಬಸವಣ್ಣವರು ಹೇಳಿದ ಹಾಗೆ, ಇಲ್ಲಿ ಈ ದೇಹದೊಳಗೆ ಕಾಲೇ ಕಂಬ ಆದಮೇಲೆ, ಶಿರವೇ ಹೊನ್ನ ಕಳಸ ಆದಮೇಲೆ, ಈ ದೇಹವೇ ದೇಗುಲ ಆದಮೇಲೆ ಇದಕ್ಕೆ ದೇವರು ಯಾರು ಅಂತ ಕೇಳಿದ್ರೆ ಅದು ಇಷ್ಟಲಿಂಗ. ಆ ಇಷ್ಟಲಿಂಗವನ್ನು ಶ್ರೇಷ್ಠತೆಯಿಂದ ಪೂಜೆ ಮಾಡಿದ್ರೆ, ಭಕ್ತಿಯಿಂದ ಪೂಜೆ ಮಾಡಿ, ಶ್ರದ್ಧೆಯಿಂದ ಪೂಜೆ ಮಾಡಿ ನಾವೇನಾಗಬೇಕಂದ್ರೆ ಶಿವ ಬೇರೆ ಅಲ್ಲ, ಜೀವ ಬೇರೆ ಅಲ್ಲ, ಜೀವನೇ ಶಿವ ಆಗಬೇಕು, ಶಿವನೇ ಜೀವ ಆಗಬೇಕಂತಹ ಈ ಪರಂಪರೆ ಒಳಗೆ ಅಷ್ಟಾವರಣದಲ್ಲಿ ಬರುವಂತಹ ಗುರುಗಳನ್ನು ಇವತ್ತು ಶ್ರಾವಣ ಮಾಸದೊಳಗೆ ಎಲ್ಲರೂ ಪೂಜೆಯನ್ನು ಮಾಡ್ತಾರೆ. ಪೂಜೆ ಏನು ಮಾಡ್ಕೊಂಡು ಏನಂತಂದರೆ, ವೀರಶೈವರಿಗೆ ಪೂಜೆ ಯಾವುದಂದ್ರೆ ಗುರುಪಾದ ಪೂಜೆ, ಲಿಂಗ ಪೂಜೆ. ಇದಕ್ಕೆ ಪ್ರಸಾದ ಅಂದ್ರೆ ಗುರುವಿನ ಪಾದೋದಕನೇ ಪ್ರಸಾದ. ನಾವೆಲ್ಲ ನೋಡ್ತೀವಿ, ಶರಣರ ನಾಡು ಆಗಿರುವಂತಹ ಈ ಕಲ್ಯಾಣ ಕರ್ನಾಟಕದೊಳಗೆ ಕಲಬುರಗಿ ಶರಣಬಸಪ್ಪನ ದೇವಸ್ಥಾನವನ್ನು ನಾವು ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಪ್ರತಿನಿತ್ಯ ಶರಣಬಸವೇಶ್ವರರು ಅಲ್ಲಿ ಗುರುಗಳ ಒಂದು ತಿಂಗಳ ಪರ್ಯಂತವಾಗಿ ಪಾದ ಪೂಜೆಯನ್ನು ಮಾಡಿಕೊಂಡು ಆ ಪಾದೋದಕವನ್ನು ಶರಣಬಸವೇಶ್ವರ ಗದ್ದಿಗೆಯನ್ನು ಸಮರ್ಪಣೆ ಮಾಡ್ತಾರೆ. ಅಂದರೆ ಇಡೀ ಅಖಂಡ ಜನರಿಗೆ ಶರಣಬಸಪ್ಪನವರಂತಂದರೆ ಬಹಳ ಶ್ರೇಷ್ಠ ಸಂತರಾಗಿದ್ದರು, ಶಿವಯೋಗಿಗಳಾಗಿದ್ದರು. ಅವರು ಕೂಡ ಗುರುಪಾದೋದಕವನ್ನು ಇವತ್ತು ಪ್ರತಿನಿತ್ಯ ಶ್ರಾವಣ ಮಾಸ ಅನೇಕ ಶರಣರು ಕೊಪ್ಪಳ ಭಾಗದಾಗಿರ್ಬೋದು, ರಾಯಚೂರು ಭಾಗದಲ್ಲಿರ್ಬೋದು, ಕಲಬುರಗಿ ಭಾಗದಾಗಿರ್ಬೋದು, ಈ ಶರಣ ಪರಂಪರೆಯೊಳಗೆ ಗುರುಪಾದೋದಕನೇ ಮಹತ್ವ ಇದೆ ಅಂತಗಳನ್ನು ತಿಳ್ಕೊಂಡು ಅದಕ್ಕಾಗಿ ಅನೇಕರು ಗುರುಗಳನ್ನು ಮನೆಗೆ ಕರೆಸಿ ಗುರುಪಾದ ಪೂಜೆಯನ್ನು ಮಾಡಿ, ಲಿಂಗ ಪೂಜೆಯನ್ನು ಮಾಡಿ, ಗುರುವಿನ ಪಾದೋದಕವನ್ನು ಪಡೆದುಕೊಂಡು ಜೀವನವನ್ನು ಧನ್ಯವನ್ನು ಮಾಡ್ಕೋಬೇಕಂತ ತಿಳ್ಕೊಂಡು ಹೇಳಿ ಈ ಒಂದು ಅಪರೂಪದ ಈ ಕಾರ್ಯಕ್ರಮದೊಳಗೆ ತಾವೆಲ್ಲ ಸೇರ್ಕೊಂಡಿದ್ದೀರಿ. ಭಗವಂತ ತಮಗೆ ಒಳ್ಳೆಯದನ್ನು ಮಾಡಲಿ. ಶ್ರವಣ ಮಾಸದೊಳಗೆ ಶ್ರವಣ ಭಕ್ತಿಯನ್ನು ಮಾಡ್ಕೊಂತ, ಗುರುಭಕ್ತಿಯನ್ನು ಮಾಡಿಕೊಂಡು, ದಾನ ಧರ್ಮ ಜಪ ತಪವನ್ನು ಮಾಡಿಕೊಂಡು ಈ ಮನುಷ್ಯ ಜೀವನವನ್ನು ಸಾರ್ಥಕ ಜೀವನ ಆಗಲಿ ಅಂತ ತಿಳ್ಕೊಂಡು ತಮಗೆಲ್ಲರಿಗೂ ಆ ಭಗವಂತ ಅನುಗ್ರಹ ಮಾಡಲಿ ಅಂತ ತಿಳ್ಕೊಂಡು ಹೇಳಿ, ವೀರಶೈವ ಪರಂಪರೆ ಹಾಗೂ ಇಷ್ಟಲಿಂಗದ ಪರಂಪರೆ ಇನ್ನೂ ಬೆಳೆದು ಗುರುಗಳ ಜಗದ್ಗುರು ಮಹಾಸ್ಥಾನದ ಆಶೀರ್ವಾದವನ್ನು ಪಡೆದುಕೊಂಡು ಈ ಧರ್ಮವನ್ನು ಇನ್ನಷ್ಟು ಬೆಳೆಸಿ ಉಳಿಸುವಂಥ ಕೆಲಸ ಎಲ್ಲರಿಂದ ಈ ವೀರಶೈವ ಧರ್ಮದವರಿಗೆ ಆಗಲಿ ಅಂತ ತಿಳ್ಕೊಂಡು ಹೇಳಿ ನನ್ನ ಮಾತಿಗೆ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಿದ್ದೇನೆ. ಓಂ ಶಿವಂ ಭೂಯಾತ್.